ಕೆಲವರಿಗೆ ಜೀವನದಲ್ಲಿ ಅಂದುಕೊಂಡ ಕೆಲಸಗಳು ಸರಾಗವಾಗಿ ನಡೀತವೆ, ಪ್ರಾರಂಭದ ಕೆಲಸಗಳು ಪೂರ್ತಿಯಾಗಿ ಸಂತೋಷ ತರುತ್ತೆ. ಇನ್ನು ಕೆಲವೊಮ್ಮೆ ಒಂದು ಸಣ್ಣ ಸಾಧನೆ ಮಾಡಬೇಕಂದ್ರೂ ಕೂಡ ಬೆಟ್ಟದಷ್ಟು ಕಷ್ಟಪಡಬೇಕಾಗತ್ತೆ. ಹಲವು ಕಡೆಗಳಿಂದ ಸಮಸ್ಯೆಗಳು ಬಂದು ಅವರಿಗೆ ಅಡ್ಡಿಪಡಿಸ್ತಾ ಇರ್ತವೆ. ಮನುಷ್ಯನಾದ ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಆಸೆ ಇದ್ದೇ ಇರುತ್ತೆ, ತಾನೊಂದು ಸ್ವಂತ ಮನೆ ಮಾಡ್ಕೋಬೇಕು ಅನ್ನುವಂಥದ್ದು. ನೋಡಿ, ಕೆಲವರಿಗೆ ಇದು ನೀರು ಕುಡಿದಷ್ಟು ಸರಾವ ಸರಾಗವಾಗಿ ನಡೆಯುತ್ತೆ ಮನೆ ಕಟ್ಟುವಂಥದ್ದು. ಒಂದು ಮನೆ, ಎರಡು ಮನೆ, ಮೂರು ಮನೆ, ಹೀಗೆ ಮನೆ ಕಟ್ತಾ ಹೋಗ್ತಾರೆ. ಇನ್ನು ಕೆಲವರಿಗೆ ಅದು ಜೀವಮಾನ ಇಡೀ ಕನಸು ಕನಸಾಗೇ ಉಳಿಯುತ್ತೆ. ಹಣ ಇದ್ದ ಮಾತ್ರಕ್ಕೆ ಎಲ್ಲ ಕಾರ್ಯಗಳು ಆಗತ್ತೆ ಅಂತ ಹೇಳೋದಕ್ಕೂ ಕೂಡ ಆಗೋದಿಲ್ಲ. ಕೈಯಲ್ಲಿ ಹಣ ಇದ್ರೂ ಕೂಡ ನಿಮ್ಮ ಮನೆ ಕಟ್ತೀನಿ ಅಂದ್ರೆ ಒಟ್ಟಕ್ಕಾಗಲ್ಲ. ಯೋಗ ಬರಬೇಕದು, ಮನೆ ಕಟ್ಟುವಂತಹ ಯೋಗ ಬರಬೇಕು. ಕೈ ತುಂಬ ಹಣ ಇದ್ದಾಗಲೂ ಕೂಡ ನಮ್ಮ ಮನೆ ಕನಸು ಹಾಗೇ ಉಳಿದು ಹೋಗಿರೋ ಬಗ್ಗೆ ಬಹಳಷ್ಟು ಉದಾಹರಣೆಗಳು ಕೂಡ ಇದೆ. ಹಾಗೆ ಈ ರೀತಿ ಪದೇ ಪದೇ ಏನಾದರೂ ನಿಮಗೆ ಅಡೆತಡೆಗಳು ಬಂದು ಆಸ್ತಿ ಕೊಳ್ಳೋದಕ್ಕೋ ಅಥವಾ ಮನೆ ಕಟ್ಕೊಳ್ಳೋದಕ್ಕೆ ನಿಮ್ಗೇನಾದರೂ ತೊಂದರೆ ಆಗ್ತಾ ಇದ್ರೆ ಅದನ್ನ ನಾವು ಪೂರ್ವಜನ್ಮದ ಕರ್ಮ ಅಂದ್ಕೊಳ್ಬೇಕು. ಇವುಗಳ ನಿವಾರಣೆಗಾಗಿ ಭಗವಂತನನ್ನು ನಾವು ಪ್ರಾರ್ಥನೆ ಮಾಡಬೇಕಾಗತ್ತೆ. ಮತ್ತು ಆದಷ್ಟು ಸಹಾಯಕರಿಗೆ, ಅಂದರೆ ಅಸಹಾಯಕರು ಯಾರಿರ್ತಾರೆ ಅಂಥವರಿಗೆ ಸಹಾಯ ಮಾಡ್ತಾ ಪುಣ್ಯ ಸಂಪಾದನೆ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಗುರು ಹಿರಿಯರ ಆಶೀರ್ವಾದದಿಂದ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ಇಂತಹ ದೋಷಗಳು ಕಳೀತವೆ. ನಿಮ್ಮ ಇಚ್ಛೆಯಂತೆ ನಡೆದು ನಿಮಗೂ ಕೂಡ ಜೀವನದಲ್ಲಿ ಶಾಂತಿ, ಈ ನೆಮ್ಮದಿ ಎಲ್ಲವೂ ಕೂಡ ಸಿಗತ್ತೆ. ಇದರ ಜೊತೆಗೆ ಅಂದರೆ ಇದರ ನಡುವೆ ನೀವೊಂದು ಸಣ್ಣ ಉಪಾಯವನ್ನ, ಪರಿಹಾರವನ್ನ ಮಾಡ್ಕೋಬೇಕಾಗತ್ತೆ. ನಿಮ್ಗೇನಾದರೂ ಸೈಟ್ ಇದ್ದು ನೀವು ಶ್ರಮ ಪಡ್ತಾ ಇದ್ರೆ ಮನೆ ಕಟ್ಟೋದಕ್ಕೆ, ಎಷ್ಟೇ ಮ ಏನು ಶ್ರಮ ಪಟ್ಟರು ಕೂಡ ಮನೆ ಕಟ್ಟೋದಕ್ಕಾಗ್ತಾ ಇಲ್ಲ, ಸೈಟ್ ಇದೆ, ಸೈಟಲ್ಲಿ ಮನೆ ಕಟ್ಟೋದಕ್ಕೆ ಸಮಸ್ಯೆ ಆಗ್ತದೆ, ಲೋನ್ಗೆ ಹೋದ್ರೆ ಅಲ್ಲೇನೋ ಅಡೆತಡೆ, ಹಣ ಕೂಡಿಟ್ಟದ್ದು ಇನ್ಯಾವುದಕ್ಕೂ ಖರ್ಚಾಗುವಂಥದ್ದು, ಈ ಥರ ಎಲ್ಲ ಆಗ್ತಾ ಇದೆ ಅಂತಂದರೆ ಒಂದು ಸಣ್ಣ ಪರಿಹಾರವನ್ನು ಹೇಳ್ತೀನಿ. ಈ ಪರಿಹಾರ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನೀವು ಕೂಡಲೇ ಮನೆ ಕಟ್ಟೋದಕ್ಕೆ ಶುರು ಮಾಡ್ತೀರಿ. ಬಿಳಿ ಸಾಸಿವೆ, ಬಿಳಿ ಸಾಸಿವೆ ಕೇಳಿರ್ತೀರಿ, ನಿಮಗೆ ಎಲ್ಲ ಅಂಗಡಿಗಳು ಸಿಗುತ್ತೆ. ಇದನ್ನ ಅದನ್ನ ತಗೊಂಡು ಬನ್ನಿ. ತಗೊಂಡು ಬಂದು ಒಂದು ಶುಭ ದಿನ, ಒಂದು ಒಳ್ಳೆ ದಿನ ಮನೆಯಲ್ಲಿ ನಿಮ್ಮ ಮನೆ ದೇವರಿಗೆ, ಇಷ್ಟ ದೇವರಿಗೆ ಪೂಜೆ ಮಾಡುವ ಸನ್ ಸಮಯದಲ್ಲಿ ಕೂಡ ಬಿಳಿ ಸಾಸಿವೆಯನ್ನು ಒಂದು ಡಬ್ಬದಲ್ಲಿ ತುಂಬಿ ದೇವರ ಕೋಣೆಯಲ್ಲಿ ಇಡಿ. ನಿಮ್ಮ ಮನೆ ಕಟ್ಟುವ ಕನಸು ಯಾವುದೇ ತೊಂದರೆ ಇಲ್ಲದೆ ಪೂರ್ತಿಯಾಗುವಂತೆ ಮಾಡುತ್ತೆ. ಭಗವಂತನ ಆಶೀರ್ವಾದ ನಿಮಗೆ ಸಿಗತ್ತೆ. ಆಮೇಲೆ ನಂತರ ನೇರವಾಗಿ ನಿಮ್ಮ ಸ್ಥಳದಲ್ಲಿ ಇರುವಂತಹ ಜಾಗಕ್ಕೆ ಹೋಗಿ, ಎಲ್ಲಿ ನಿಮ್ಮ ಜಾಗ ಏನ ಇದು ತಗೊಂಡದಿದ್ರೆ ಮನೆ ಕಟ್ಟುವ ಕಟ್ಟಬೇಕು ಅಂತ ಇರುವಂಥ ಜಾಗಕ್ಕೆ ಅಲ್ಲಿ ಹೋಗಿ ಈ ರೀತಿಯಾಗಿ ಮಾಡಿ. ನೀವು ದೇವರಿಗೆ ಪೂಜೆ ಮಾಡಿದ ಹೂವು, ಅಕ್ಷತೆ ಇವುಗಳನ್ನು ಕೂಡ ಜೊತೆಗೆ ತಗೊಂಡು ಬನ್ನಿ. ನಿಮ್ಮ ಸೈಟ್ಗೆ ಹೋಗಿ ಸೈಟ್ ಎಷ್ಟಿದೆ ಎಲ್ಲ ಕಡೆ ಹರಡುವಂತೆ ಸಾಸಿವೆಯನ್ನು ಹಾಕ್ತಾ ಬರಬೇಕು. ಎಲ್ಲ ಕಡೆ ಮೂಲ ಮೂಲೆಗೂ ಕೂಡ ಸಾಸಿವೆಯನ್ನು ಹಾಕ್ತಾ ಬರಬೇಕು. ದೇವರಿಂದ ಪ್ರಸಾದವಾಗಿ ನೀವು ತೆಗೆದುಕೊಂಡಂತಹ ಅಕ್ಷತೆ ಏನಿದೆ ಮತ್ತು ಹೂವು ಏನಿದೆ ಅಲ್ಲಿಯೂ ಅಲ್ಲಿಯೂ ಕೂಡ ಒಮ್ಮೆ ಭೂವರಹ ಸ್ವಾಮಿಯನ್ನ ಕೇಳ್ಕೋಬೇಕು. ನೀವು ಕೇಳ್ಕೋಬೇಕು. ಸೊ ಅಂದರೆ ಭೂವರಹ ಸ್ವಾಮಿಯನ್ನ ನೀವು ಪ್ರಾರ್ಥನೆ ಮಾಡ್ಕೋಬೇಕು. ಹಾಗೆ ನಿಮ್ಮ ಕುಲದೇವರು, ಗ್ರಾಮ ದೇವರು, ಇಷ್ಟ ದೇವರು ಎಲ್ಲರೂ ಕೂಡ ಮನೆ ಕಟ್ಟುವ ಈ ಕನಸು ಯಾವುದೇ ತೊಂದರೆ ಇಲ್ಲದೆ ಹೋದರೆ ಆದಷ್ಟು ಬೇಗ ಪೂರ್ತಿ ಆಗಲಿ, ಆಶೀರ್ವಾದ ಮಾಡಿ ಅಂತ ಒಮ್ಮೆ ದೇವರನ್ನ ಪ್ರಾರ್ಥನೆ ಮಾಡ್ಕೋಬೇಕು. ಹಾಗೆ ಆ ಬಿಳಿ ಸಾಸಿವೆ ನಾನು ಏನು ಹೇಳಿದೆ ಅದನ್ನು ಇಡೀ ಎಲ್ಲ ಜಾಗದ ಸುತ್ತಲೂ ಕೂಡ ಇಡೀ ಜಾಗಕ್ಕೆ ಹರಡುವ ಹಾಗೆ ನೀವು ಅಲ್ಲಿ ಸಿಂಪಡಿಸಬೇಕು. ಈ ರೀತಿ ಮಾಡಿದ್ರೆ ಬಹಳ ಬೇಗ ನಿಮ್ಮ ಮನೆ ಕಟ್ಟುವ ಕನಸು ನನಸಾಗತ್ತೆ. ನೀವು ಯಾವುದಾದ್ರೂ ತೀರ್ಥಕ್ಷೇತ್ರಕ್ಕೆ ಭೇಟಿ ಕೊಟ್ಟರು ಅಲ್ಲಿಂದ ತಂದ ಪ್ರಸಾದವನ್ನು ಕೂಡ ಭಕ್ತಿಯಿಂದ ನಿಮ್ಮ ಮನೆಗೆ ಹೋದರೂ ಹೋಗಿ ಹಾಕಿ, ಅದು ಒಳ್ಳೆಯದೇ. ದೇವಸ್ಥಾನದಿಂದ ಮನೆಗೆ ಹೋಗುವಾಗಲೂ ಕೂಡ ಮೊದಲ ಒಂದು ಸೈಟ್ ಇದ್ದಂಥ ಜಾಗಕ್ಕೆ ಹೋಗಿ ದೇವಸ್ಥಾನದಿಂದ ತಂದ ಪ್ರಸಾದವನ್ನು ಸೈಟಲ್ಲಿ ಇಟ್ಟು ನಂತರ ಮನೆಗೆ ಬರೋದು ಕೂಡ, ಆಗಲೂ ಕೂಡ ನಿಮ್ಮ ಮನೆ ಕಟ್ಟುವಂಥ ಕನಸೇನಿದೆಯಲ್ಲ ಅದು ಬಹಳ ಬೇಗ ಈಡೇರುತ್ತೆ. ಈ ಬಿಳಿ ಸಾಸಿವೆಯನ್ನು ನಿಮ್ಮ ಮನೆಯಲ್ಲಿ ಹಾಕಿದ್ರೂ ಕೂಡ ಬಹಳ ಒಳ್ಳೆಯದಾಗತ್ತೆ. ಮನೆಯ ಮೂಲೆ ಮೂಲೆಯಲ್ಲೂ ಕೂಡ ಹಾಕೋದ್ರಿಂದ ದುಷ್ಟಶಕ್ತಿಗಳು ಅಥವಾ ನೆಗೆಟಿವ್ ಎನರ್ಜೀಸ್ ಏನಾದರೂ ಇದ್ರೆ ಇದರಿಂದ ದೂರ ಆಗುತ್ತೆ, ಅಲ್ಲಿ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಈ ಒಂದು ಬಿಳಿ ಸಾಸಿವೆಯನ್ನ ನೀವು ಮನೆಯಲ್ಲಿ ಬಳಸೋದ್ರಿಂದ, ಅಂದರೆ ಅಡುಗೆಗಲ್ಲ, ಮನೆಯ ವಾಸ್ತು ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅದನ್ನು ಪರಿಹಾರ ಮಾಡುತ್ತೆ. ಮತ್ತು ಮನೆಯಲ್ಲೆಲ್ಲ ಹರಡೋದ್ರಿಂದ ಅದು ಒಳ್ಳೆಯದಾಗತ್ತೆ. ಮತ್ತು ಜಾಗದಲ್ಲೂ ಕೂಡ ಹಾಕೋದ್ರಿಂದ ನಿಮ್ಮ ಜಾಗದಲ್ಲಿ ಏನಾದರೂ ನೆಗೆಟಿವ್ ಅಂಶಗಳಿದ್ರೂ ಕೂಡ ಅದು ದೂರ ಆಗತ್ತೆ. ಬಿಳಿ ಸಾಸಿವೆಯನ್ನು ಬಳಸೋದ್ರಿಂದ ಜೀವನದಲ್ಲಿ ಏಳಿಗೆಯನ್ನು ಕಾಣೋದಕ್ಕೂ ಕೂಡ ಸಾಧ್ಯವಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.